ಇನ್ನು ಹೊಸ ವರ್ಷಕ್ಕೆ ಹೊಸ ಶಾಕ್ ಕೊಡಲು ಸಿದ್ದರಾಮಯ್ಯ ಸರ್ಕಾರ ಸಿದ್ಧತೆ ಮಾಡ್ತಾ ಇದೆಯಾ? ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ನಾಲ್ಕು ನಿಗಮಗಳು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿವೆಯಂತೆ. ಆದ್ದರಿಂದ ಪ್ರಯಾಣ ದರ ಹೆಚ್ಚಳದ ಬಗ್ಗೆ ಚರ್ಚೆ ಶುರುವಾಗಿದೆ. ಅಲ್ಲದೆ ಸಾರಿಗೆ ನೌಕರರ ಸಂಘಟನೆಗಳ ಪ್ರಮುಖರು ಜನವರಿ ಹದಿನೈದರ ನಂತರ ಸಿಎಂ ಜೊತೆ ಚರ್ಚೆ ಮಾಡಿ ಬೆಲೆ ಏರಿಕೆ ಜಾರಿ ಬಗ್ಗೆ ಬಗ್ಗೆ ಮಾತಾಡೋ ಸಾಧ್ಯತೆ ಇದೆ. ಇದೇ ತಿಂಗಳಲ್ಲಿ ಸರ್ಕಾರದಿಂದ ನಿರ್ಧಾರ ಬರುತ್ತೆ ಅಂತ ಹೇಳಿದ್ದಾರೆ. ಯಾರು ಹೇಳಿದ್ದಾರೆ ಕೇಳಿಸ್ಕೊಳ್ಳಿ.
ಟಿಕೆಟ್ ದರ ಹೆಚ್ಚಳ ಆಗುತ್ತೆ ಅನ್ನೋಂಥದ್ದು. ಯಾಕಂದ್ರೆ ನೌಕರರ ಒಂದು ಬೇಡಿಕೆ ಈಡೇರಬೇಕು ಅಂದ್ರೆ ಇದ್ದ ದರವನ್ನು ಹೆಚ್ಚಳ ಮಾಡಿ ಸರಿದೂಗಿಸ್ಬೇಕು ಅನ್ನುವಂಥದ್ದು.
ದರ ಹೆಚ್ಚಳ ಮಾಡಿ ಅಂತ ನೌಕರರ ಸಂಘದವರು ಕೂಡ ಭಾಳ ವರ್ಷ ಭಾಳ ತಿಂಗಳುಗಳಿಂದಾನೇ ಹೇಳ್ತಾನೆ ಇದ್ದಾರೆ. ಈಗ ತಕ್ಷಣಕ್ಕೆ ನಮ್ಮ ಮುಂದೆ ಇಲ್ಲ. ಈಗ ಈ ಮುಷ್ಕರ ಏನಿದೆ ಅದ್ರ ಬಗ್ಗೆ ಈಗ ಮಾತಾಡ್ತೀನಿ. ಮುಂದಕ್ಕೆ ಬಂದಾಗ ನಿಮಗೆಲ್ಲ ಗೊತ್ತಾಗುತ್ತಲ್ಲ.
ಅಂದ್ರೆ ಹೊಸ ವರ್ಷಕ್ಕೆ ಸಾರಿಗೆಯಲ್ಲಿ ಓಡಾಡೋಂಥ ಗ್ರಾಹಕರಿಗೆ ಒಂದು ಶಾಕ್ ಕಾದಿದೆ ಅನ್ನೋಂಥದ್ದು.
ಇಲ್ಲ, ಆ ಥರದ್ದು ತಕ್ಷಣಕ್ಕೇನೂ ಇಲ್ಲ.
ಇನ್ನು ಹೊಸ ವರ್ಷಕ್ಕೆ ಹೊಸ ಶಾಕ್ ಕೊಡಲು ಸಿದ್ದರಾಮಯ್ಯ ಸರ್ಕಾರ ಸಿದ್ಧತೆ ಮಾಡ್ತಾ ಇದೆಯಾ? ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ನಾಲ್ಕು ನಿಗಮಗಳು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿವೆಯಂತೆ. ಆದ್ದರಿಂದ ಪ್ರಯಾಣ ದರ ಹೆಚ್ಚಳದ ಬಗ್ಗೆ ಚರ್ಚೆ ಶುರುವಾಗಿದೆ. ಅಲ್ಲದೆ ಸಾರಿಗೆ ನೌಕರರ ಸಂಘಟನೆಗಳ ಪ್ರಮುಖರು ಜನವರಿ ಹದಿನೈದರ ನಂತರ ಸಿಎಂ ಜೊತೆ ಚರ್ಚೆ ಮಾಡಿ ಬೆಲೆ ಏರಿಕೆ ಜಾರಿ ಬಗ್ಗೆ ಬಗ್ಗೆ ಮಾತಾಡೋ ಸಾಧ್ಯತೆ ಇದೆ. ಇದೇ ತಿಂಗಳಲ್ಲಿ ಸರ್ಕಾರದಿಂದ ನಿರ್ಧಾರ ಬರುತ್ತೆ ಅಂತ ಹೇಳಿದ್ದಾರೆ. ಯಾರು ಹೇಳಿದ್ದಾರೆ ಕೇಳಿಸ್ಕೊಳ್ಳಿ.
ಟಿಕೆಟ್ ದರ ಹೆಚ್ಚಳ ಆಗುತ್ತೆ ಅನ್ನೋಂಥದ್ದು. ಯಾಕಂದ್ರೆ ನೌಕರರ ಒಂದು ಬೇಡಿಕೆ ಈಡೇರಬೇಕು ಅಂದ್ರೆ ಇದ್ದ ದರವನ್ನು ಹೆಚ್ಚಳ ಮಾಡಿ ಸರಿದೂಗಿಸ್ಬೇಕು ಅನ್ನುವಂಥದ್ದು.
ದರ ಹೆಚ್ಚಳ ಮಾಡಿ ಅಂತ ನೌಕರರ ಸಂಘದವರು ಕೂಡ ಭಾಳ ವರ್ಷ ಭಾಳ ತಿಂಗಳುಗಳಿಂದಾನೇ ಹೇಳ್ತಾನೆ ಇದ್ದಾರೆ. ಈಗ ತಕ್ಷಣಕ್ಕೆ ನಮ್ಮ ಮುಂದೆ ಇಲ್ಲ. ಈಗ ಈ ಮುಷ್ಕರ ಏನಿದೆ ಅದ್ರ ಬಗ್ಗೆ ಈಗ ಮಾತಾಡ್ತೀನಿ. ಮುಂದಕ್ಕೆ ಬಂದಾಗ ನಿಮಗೆಲ್ಲ ಗೊತ್ತಾಗುತ್ತಲ್ಲ.
ಅಂದ್ರೆ ಹೊಸ ವರ್ಷಕ್ಕೆ ಸಾರಿಗೆಯಲ್ಲಿ ಓಡಾಡೋಂಥ ಗ್ರಾಹಕರಿಗೆ ಒಂದು ಶಾಕ್ ಕಾದಿದೆ ಅನ್ನೋಂಥದ್ದು.
ಇಲ್ಲ, ಆ ಥರದ್ದು ತಕ್ಷಣಕ್ಕೇನೂ ಇಲ್ಲ.
ಇನ್ನು ಹೊಸ ವರ್ಷಕ್ಕೆ ಹೊಸ ಶಾಕ್ ಕೊಡಲು ಸಿದ್ದರಾಮಯ್ಯ ಸರ್ಕಾರ ಸಿದ್ಧತೆ ಮಾಡ್ತಾ ಇದೆಯಾ? ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ನಾಲ್ಕು ನಿಗಮಗಳು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿವೆಯಂತೆ. ಆದ್ದರಿಂದ ಪ್ರಯಾಣ ದರ ಹೆಚ್ಚಳದ ಬಗ್ಗೆ ಚರ್ಚೆ ಶುರುವಾಗಿದೆ. ಅಲ್ಲದೆ ಸಾರಿಗೆ ನೌಕರರ ಸಂಘಟನೆಗಳ ಪ್ರಮುಖರು ಜನವರಿ ಹದಿನೈದರ ನಂತರ ಸಿಎಂ ಜೊತೆ ಚರ್ಚೆ ಮಾಡಿ ಬೆಲೆ ಏರಿಕೆ ಜಾರಿ ಬಗ್ಗೆ ಬಗ್ಗೆ ಮಾತಾಡೋ ಸಾಧ್ಯತೆ ಇದೆ. ಇದೇ ತಿಂಗಳಲ್ಲಿ ಸರ್ಕಾರದಿಂದ ನಿರ್ಧಾರ ಬರುತ್ತೆ ಅಂತ ಹೇಳಿದ್ದಾರೆ. ಯಾರು ಹೇಳಿದ್ದಾರೆ ಕೇಳಿಸ್ಕೊಳ್ಳಿ.
ಟಿಕೆಟ್ ದರ ಹೆಚ್ಚಳ ಆಗುತ್ತೆ ಅನ್ನೋಂಥದ್ದು. ಯಾಕಂದ್ರೆ ನೌಕರರ ಒಂದು ಬೇಡಿಕೆ ಈಡೇರಬೇಕು ಅಂದ್ರೆ ಇದ್ದ ದರವನ್ನು ಹೆಚ್ಚಳ ಮಾಡಿ ಸರಿದೂಗಿಸ್ಬೇಕು ಅನ್ನುವಂಥದ್ದು.
ದರ ಹೆಚ್ಚಳ ಮಾಡಿ ಅಂತ ನೌಕರರ ಸಂಘದವರು ಕೂಡ ಭಾಳ ವರ್ಷ ಭಾಳ ತಿಂಗಳುಗಳಿಂದಾನೇ ಹೇಳ್ತಾನೆ ಇದ್ದಾರೆ. ಈಗ ತಕ್ಷಣಕ್ಕೆ ನಮ್ಮ ಮುಂದೆ ಇಲ್ಲ. ಈಗ ಈ ಮುಷ್ಕರ ಏನಿದೆ ಅದ್ರ ಬಗ್ಗೆ ಈಗ ಮಾತಾಡ್ತೀನಿ. ಮುಂದಕ್ಕೆ ಬಂದಾಗ ನಿಮಗೆಲ್ಲ ಗೊತ್ತಾಗುತ್ತಲ್ಲ.
ಅಂದ್ರೆ ಹೊಸ ವರ್ಷಕ್ಕೆ ಸಾರಿಗೆಯಲ್ಲಿ ಓಡಾಡೋಂಥ ಗ್ರಾಹಕರಿಗೆ ಒಂದು ಶಾಕ್ ಕಾದಿದೆ ಅನ್ನೋಂಥದ್ದು.
ಇಲ್ಲ, ಆ ಥರದ್ದು ತಕ್ಷಣಕ್ಕೇನೂ ಇಲ್ಲ.
ಹೊಸ ಬದಲಾವಣೆ. ಇಂದಿನಿಂದ ಏನೇನಾಗುತ್ತೆ ಗೊತ್ತಾ?
ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ತೆರೆಬಿದ್ದು ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಆರಂಭವಾಗಿದೆ. ಸರ್ಕಾರ ಮತ್ತು ಖಾಸಗಿ ಕಂಪನಿಗಳ ಹಲವು ನಿರ್ಧಾರಗಳು ಇಂದಿನಿಂದ ಇಲ್ಲವೇ ಮುಂದಿನ ದಿನಗಳಲ್ಲಿ ಜಾರಿಗೆ ಬರಲಿದೆ. ಹೊಸ ಕಾರುಗಳ ಬೆಲೆ ನಾಲ್ಕು ಪರ್ಸೆಂಟ್ ಏರಿಕೆ. ಬಹುತೇಕ ಎಲ್ಲಾ ಕಾರ್ ಕಂಪನಿಗಳು ಹೊಸ ವರ್ಷದಲ್ಲಿ ಕಾರಿನ ದರ ಶೇಕಡ ಎರಡರಿಂದ ನಾಲ್ಕರಷ್ಟು ಏರಿಕೆ ಮಾಡಲು ಚಿಂತಿಸಿವೆ. ಕಚ್ಚಾ ವಸ್ತು ದರ ಏರಿಕೆ, ವೇತನ ಹೆಚ್ಚಳದ ಹಿನ್ನೆಲೆಯಲ್ಲಿ ಬೆಲೆಯನ್ನ ಹೆಚ್ಚಿಸಲಾಗ್ತಿದೆ. ಪಿಎಫ್ ಹಣ ಎಟಿಎಂನಲ್ಲಿ ಬರುತ್ತೆ. ದೇಶದಲ್ಲಿ ಕೇಂದ್ರೀಕೃತ ಪಿಂಚಣಿ ವ್ಯವಸ್ಥೆ ಜಾರಿಯಾಗಿದೆ. ಆದ್ದರಿಂದ ಇಪಿಎಫ್ಒ ಪಿಂಚಣಿದಾರರು ಇನ್ಮುಂದೆ ಬ್ಯಾಂಕಿನ ಯಾವುದೇ ಶಾಖೆಯ ಎಟಿಎಂಗಳ ಮೂಲಕ ಪಿಂಚಣಿ ಹಣ ಪಡೆಯಬಹುದು. ಜನವರಿಯಿಂದಲೇ ಈ ಸೇವೆ ಭವಿಷ್ಯ ನಿಧಿ ನೌಕರರಿಗೆ ಲಭ್ಯವಾಗಲಿದೆ. ಸಣ್ಣ ಫೋನಿನಲ್ಲಿ ಹತ್ತು ಸಾವಿರ ಕಳಿಸಬಹುದು. ಇಂಟರ್ನೆಟ್ ಇಲ್ಲದ ಫೀಚರ್ ಫೋನ್ಗಳಲ್ಲಿ ಇಲ್ಲಿಯವರೆಗೆ ಐದು ಸಾವಿರ ರೂಪಾಯಿ ಹಣವನ್ನ ಕಳಿಸಬಹುದಾಗಿತ್ತು. ಅದರ ಮಿತಿಯನ್ನ ಹತ್ತು ಸಾವಿರ ರೂಪಾಯಿಗೆ ಏರಿಸಲಾಗಿದೆ. ಇದರಿಂದ ಗ್ರಾಮೀಣ ಜನರಿಗೆ ಅನುಕೂಲವಾಗಲಿದೆ. News desk, Republic Kannada.
ಇನ್ನು ಹೊಸ ವರ್ಷಕ್ಕೆ ಹೊಸ ಶಾಕ್ ಕೊಡಲು ಸಿದ್ದರಾಮಯ್ಯ ಸರ್ಕಾರ ಸಿದ್ಧತೆ ಮಾಡ್ತಾ ಇದೆಯಾ? ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ನಾಲ್ಕು ನಿಗಮಗಳು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿವೆಯಂತೆ. ಆದ್ದರಿಂದ ಪ್ರಯಾಣ ದರ ಹೆಚ್ಚಳದ ಬಗ್ಗೆ ಚರ್ಚೆ ಶುರುವಾಗಿದೆ. ಅಲ್ಲದೆ ಸಾರಿಗೆ ನೌಕರರ ಸಂಘಟನೆಗಳ ಪ್ರಮುಖರು ಜನವರಿ ಹದಿನೈದರ ನಂತರ ಸಿಎಂ ಜೊತೆ ಚರ್ಚೆ ಮಾಡಿ ಬೆಲೆ ಏರಿಕೆ ಜಾರಿ ಬಗ್ಗೆ ಬಗ್ಗೆ ಮಾತಾಡೋ ಸಾಧ್ಯತೆ ಇದೆ. ಇದೇ ತಿಂಗಳಲ್ಲಿ ಸರ್ಕಾರದಿಂದ ನಿರ್ಧಾರ ಬರುತ್ತೆ ಅಂತ ಹೇಳಿದ್ದಾರೆ. ಯಾರು ಹೇಳಿದ್ದಾರೆ ಕೇಳಿಸ್ಕೊಳ್ಳಿ.
ಟಿಕೆಟ್ ದರ ಹೆಚ್ಚಳ ಆಗುತ್ತೆ ಅನ್ನೋಂಥದ್ದು. ಯಾಕಂದ್ರೆ ನೌಕರರ ಒಂದು ಬೇಡಿಕೆ ಈಡೇರಬೇಕು ಅಂದ್ರೆ ಇದ್ದ ದರವನ್ನು ಹೆಚ್ಚಳ ಮಾಡಿ ಸರಿದೂಗಿಸ್ಬೇಕು ಅನ್ನುವಂಥದ್ದು.
ದರ ಹೆಚ್ಚಳ ಮಾಡಿ ಅಂತ ನೌಕರರ ಸಂಘದವರು ಕೂಡ ಭಾಳ ವರ್ಷ ಭಾಳ ತಿಂಗಳುಗಳಿಂದಾನೇ ಹೇಳ್ತಾನೆ ಇದ್ದಾರೆ. ಈಗ ತಕ್ಷಣಕ್ಕೆ ನಮ್ಮ ಮುಂದೆ ಇಲ್ಲ. ಈಗ ಈ ಮುಷ್ಕರ ಏನಿದೆ ಅದ್ರ ಬಗ್ಗೆ ಈಗ ಮಾತಾಡ್ತೀನಿ, ಮುಂದಕ್ಕೆ ಬಂದಾಗ ನಿಮಗೆಲ್ಲ ಗೊತ್ತಾಗುತ್ತಲ್ಲ.
ಅಂದ್ರೆ ಹೊಸ ವರ್ಷಕ್ಕೆ ಸಾರಿಗೆಯಲ್ಲಿ ಓಡಾಡೋಂಥ ಗ್ರಾಹಕರಿಗೆ ಒಂದು ಶಾಕ್ ಕಾದಿದೆ ಅನ್ನೋಂಥದ್ದು.
ಇಲ್ಲ, ಆ ಥರದ್ದು ತಕ್ಷಣಕ್ಕೇನೂ ಇಲ್ಲ.
Karnataka ಕ್ಕೆ ಸಂಬಂಧಪಟ್ಟ ಐದು ಪ್ರಮುಖ ಘಟನೆಗಳ ಬಗ್ಗೆ ಕುತೂಹಲ ಮತ್ತು ಪ್ರಶ್ನೆಗಳು ಜನರಲ್ಲಿದೆ. ಪ್ರಧಾನಿ ಮೋದಿ, ರಾಹುಲ್ ಗಾಂಧಿ ಮತ್ತು ಸಲ್ಮಾನ್ ಖಾನ್ ಮದುವೆ, ಹಾಂ ಅದೆಲ್ಲ ಬನ್ನಿ ಅದರ ಬಗ್ಗೆ ಒಂದು ಕ್ಲಾರಿಟಿ ನಿಮ್ಮ ಮುಂದೆ. ನೋಡಿ ಏನಾಗುತ್ತೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏನಾಗುತ್ತೆ? ಮೋದಿ ಪ್ರಧಾನಿಯಾಗಿ ಮುಂದುವರಿತಾರ? ಯಾಕೆ ಯಾಕೆ ಅಂತಂದರೆ ಅವರಿಗೆ ಎಪ್ಪತ್ತ ನಾಲ್ಕು ವರ್ಷ ಈಗಾಗಲೇ ಮೊನ್ನೆ ಎಪ್ಪತ್ತೈದಕ್ಕೆ ಕಾಲಿಟ್ಟಿದ್ದಾರೆ. ಎಪ್ಪತ್ತ ಎರಡು ಸಾವಿರದ ನಾಡಿದ್ದು ನವೆಂಬರ್ ಹದಿನೇಳನೇ ತಾರೀಕು ಅವರು ಎಪ್ಪತ್ತೈದು ವರ್ಷ ಪೂರ್ತಿಯಾಗುತ್ತೆ.
ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಹದಿನೇಳಕ್ಕೆ ಎಪ್ಪತ್ತೈದು ವರ್ಷ ಪೂರೈಸ್ತಾರೆ, ಕಂಪ್ಲೀಟ್ ಆಗುತ್ತೆ. ಬಿ ಜೆ ಪಿಯ ನಿಯಮದ ಪ್ರಕಾರ ಎಪ್ಪತ್ತೈದು ದಾಟಿದರೆ ನಿವೃತ್ತಿ ಆಗಬೇಕು. ಸೆಪ್ಟೆಂಬರ್ ಹದಿನೇಳರ ಬಳಿಕ ಮೋದಿ ಪ್ರಧಾನಿಯಾಗಿರ್ತಾರಾ? ಆಗ ಒಂದು ಪ್ರಶ್ನೆ ಬರುತ್ತಲ್ವಾ, ನೀವು ಊರವ್ರಿಗೆಲ್ಲ ಬುದ್ಧಿ ಹೇಳಿದ್ರೆ ನೀವೇನು ಮಾಡಿದ್ರಿ ಅಂತ ಕೇಳ್ಬೋದಲ್ವಾ? ನರೇಂದ್ರ ಮೋದಿ ಅವರು ಅಂಥ ಮಾತುಗಳನ್ನು ಕೇಳಿಸ್ಕೊಳ್ಳುವಂಥವ್ರು ಆಗಿರ್ತಾರಾ? ಗೊತ್ತಿಲ್ಲ ನನಗೆ. ಹಮ್ತೋ ನಿಕಲ್ ಪಡೆಂಗೆ ಜಿ ಫಕೀರ್ ಆದ್ಮಿ ಹೇ ಅಂತ ಹೇಳಿದಂಥ ನಾಯಕ, ಅವರ ಕಾಲಾವಧಿಯಲ್ಲಿ ಕಾನೂನಾಯಿತು, ಅವರು ಅದನ್ನು ಪಾಲಿಸ್ತಾರಾ ಅಥವಾ ಇಲ್ಲ ನನಗೆ ಬೇರೆ ಉಳಿದವರಿಗೆ ಬೇರೆ ಅಂತ ಕಾನೂನು ಬರುತ್ತಾ? ಇದೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಅಲ್ವಾ? ನೋಡೋಣ, ಇದು ಚರ್ಚೆಗೆ ಗ್ರಾಸ ಆಗತ್ತೆ. ಇನ್ನು ದರ್ಶನ್ ಕತೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಬರ್ಬರ ಕೊಲೆ ಕೇಸ್ನಲ್ಲಿ ದರ್ಶನ್ ಸೇರಿದಂತೆ ಹದಿನೇಳು ಮಂದಿ ಅರೆಸ್ಟ್ ಆಗಿದ್ದರು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏಳು ತಿಂಗಳು ಸುದ್ದಿಯಲ್ಲಿದ್ದರು ದರ್ಶನ್. ದರ್ಶನ್ ಬೇಲ್ ರದ್ದು ಕೋರಿ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಲಾಗಿದೆ. ಹಾಗಿದ್ರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ದರ್ಶನ್ ಮತ್ತೆ ಜೈಲಾಗ್ತಾರಾ, ಜೈಲು ಪಾಲಾಗತ್ತಾರಾ ಅಥವಾ ಯಾವುದೇ ಪ್ರಾಬ್ಲಮ್ ಇಲ್ಲದೆ ಖುಲಾಸೆ ಆಗ್ತಾರಾ? ಗೊತ್ತಾಗಬೇಕಲ್ವಾ? ಇದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೂಡ್ತಾ ಇರೋ ದೊಡ್ಡ ಪ್ರಶ್ನೆ Karnataka ದವರು. ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪತ್ನಿ ಕಾಟಕ್ಕೆ ಬೇಸತ್ತು ಅತುಲ್ ಸುಭಾಷ್ ಸಾವಿಗೀಡಾದರು. ದೊಡ್ಡ ಮಟ್ಟದಲ್ಲಿ ಅದನ್ನು ಬರೆದ್ರು, ಎಲಾನ್ ಮಸ್ಕ್ಗೆ ಪತ್ರ ಬರೆದ್ರು, ಅಮೆರಿಕ ಅಧ್ಯಕ್ಷರಿಗೆ ಪತ್ರ ಬರೆದ್ರು, ರಾಷ್ಟ್ರಪತಿಗಳಿಗೆ ಪತ್ರ ಬರೆದ್ರು. ಅನೇಕರಿದ್ದಾರೆ ಇಂಥವ್ರು, ಮಹಿಳಾ ಮಣಿಗಳಿಂದ ಪೀಡೆಗೆ ಒಳಗಾಗುವಂಥವ್ರು. ಅತುಲ್ರಂಥ ಪುರುಷರಿಗೂ ನ್ಯಾಯ ಕೊಡಬೇಕಲ್ವ? ನ್ಯಾಯ ಎಲ್ರಿಗೂ ಒಂದೇ ಇರಬೇಕಲ್ವ? ಪುರುಷರ ಹಿತ ಕಾಪಾಡೋ ಕಾನೂನು ಬರುತ್ತಾ? ಈ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಇನ್ನು ಮೋಸ್ಟ್ ಎಲಿಜಿಬಲ್ ಬ್ಯಾಚುಲರ್ ಭಾರತದ್ದು ಇಬ್ಬರು, ಒಬ್ಬರು ರಾಹುಲ್ ಗಾಂಧಿ ಮತ್ತೊಬ್ಬರು ಸಲ್ಮಾನ್ ಖಾನ್. ಈ ವರ್ಷ ಆದರೂ ಇವರಿಬ್ಬರಿಗೆ ಮದುವೆ ಆಗತ್ತಾ? ರಾಹುಲ್ ಗಾಂಧಿ ಈ ವರ್ಷ ಮದುವೆ ಆಗ್ತಾರಾ? ಸಲ್ಮಾನ್ ಖಾನ್ಗೆ ಕಂಕಣ ಭಾಗ್ಯ ಕೂಡಿ ಬರುತ್ತಾ? ಈ ಪ್ರಶ್ನೆ. ಆಮೇಲೆ ಮಿಲಿಯನ್ ಡಾಲರ್ ಪ್ರಶ್ನೆ ಯಾವುದು? ಈ ಬಾರಿ R C B R C B cup ಗೆಲ್ಲತ್ತಾ? ಅತಿ ಹೆಚ್ಚು ಫ್ಯಾನ್ಸ್ ಹೊಂದಿರೋ team R C B team. ಆದರೆ ಒಮ್ಮೆ ಕೂಡ ಕಪ್ ಗೆದ್ದಿಲ್ಲ ನಮ್ಮ ಆರ್ ಸಿ ಬಿ. ಈ ಸಲ ಆದರೂ ಕಪ್ ಗೆಲ್ಲುತ್ತಾ ಆರ್ ಸಿ ಬಿ? ಹದಿನೇಳು ಬಾರಿ ಸೋತದ್ದು.